ಸುಮಾರಾಗಿ nuggekai ಹಾಕಿ ಸಾರು ಮಾಡಿದರೆ ತುಂಬ ರುಚಿಯಾಗಿ ಬರುತ್ತೆ, ಯಾಕಂದರೆ ಆ ಫ್ಲೇವರ್ ಅಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾನು ಸಿಂಪಲಾಗಿ ಇವತ್ತು nuggekai saru ಮಾಡಿ ತಿಳಿ ಸಾರು ಮಾಡಿದ್ದೆ, ತುಂಬ ರುಚಿಯಾಗಿತ್ತು, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನೀವು ಕೂಡ ಈ ರೀತಿ ಸಿಂಪಲಾಗಿ ಕಡಿಮೆ ಐಟಮ್ಗಳಿದ್ದಾಗ ಮನೆಯಲ್ಲಿ ಈ ರೀತಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಶುರು ಮಾಡೋಣ. ನೋಡಿ, ಸ್ವಲ್ಪ ಇಲ್ಲಿ ತೊಗರಿಬೇಳೆನ ಒಂದು ಅರ್ಧ ಗಂಟೆ ನಾನು ನೆನೆಸಿಟ್ಟಿದ್ದೆ. ನೆನೆಸಿ ಚೆನ್ನಾಗಿ ತೊಳೆದು ಬೇರೆ ನೀರು ಹಾಕಿ ಇದನ್ನು ಒಂದು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಬೇಳೆ ಮುಳುಗುವಷ್ಟು ನೀರಿದ್ದರೆ ಸಾಕು. ಅಂದರೆ ಒಂದು ಕುಕ್ಕರಲ್ಲಿ ನೀವು ನೀರು ಹಾಕ್ತೀರಾ ಅಂದರೆ ಕುಕ್ಕರ್ ಅರ್ಧದಷ್ಟು ನೀರಿರಬೇಕು, ಅರ್ಧದಷ್ಟಕ್ಕಿಂತ ಜಾಸ್ತಿ ನೀರಿದ್ದರೆ ಉಕ್ಕಿ ಬಂದುಬಿಡುತ್ತೆ. ಅದರಿಂದ ನಂತರ ಅದರಲ್ಲೇ ಹೆಚ್ಚಿದಂಥ ಟೊಮೆಟೊ ಮತ್ತು ಈರುಳ್ಳಿನ ಹಾಕಿದ್ದೀನಿ. ಹಾಗೆ ಒಂದು ಕುಟ್ಟಾಣಿಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ತಗೊಳ್ಳಿ, ಅಂದರೆ ಕುಟ್ಟು ಹಾಕಬೇಕು ಅದನ್ನು ಬೆಳ್ಳುಳ್ಳಿನ. ನೋಡಿ, ಒಂದು 7ರಿಂದ 8 ಬೆಳ್ಳುಳ್ಳಿನ ತಗೊಳ್ಳಿ. ದೊಡ್ಡ ಬೆಳ್ಳುಳ್ಳಿ ಇತ್ತು ಅಂದರೆ ಒಂದು 4ರಿಂದ 5 ಬೆಳ್ಳುಳ್ಳಿ ತಗೊಳ್ಳಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ತಗೊಳ್ಳಿ, ಅದನ್ನು ಕುಟ್ಟಾಣಿಯಲ್ಲಿ ಹಾಕಿ. ಹಾಗೆ ಸ್ವಲ್ಪ ಕಾಳು ಮೆಣಸು ತಗೊಳ್ಳಿ. ಇಲ್ಲಿ ನಮ್ಮ ಮನೆಯಲ್ಲೇ ಬೆಳೆದಿರುವಂಥ ಕಾಳು ಮೆಣಸಿದು, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಕೋಬೇಕು. ನೋಡಿ, ಈ ರೀತಿ ಕುಟ್ಟು ಹಾಕೋದ್ರಿಂದ ಒಂದು ನಾವೇನು ಸಾರು ಮಾಡ್ತೀವಿ, nuggekai saru ಮಾಡ್ತೀವಿ, ತುಂಬ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ತರಿ ತರಿಯಾಗಿ ಕುಟ್ಬಿಟ್ಟು ಇದನ್ನು ಕೂಡ ಇಲ್ಲಿ ಬೇಳೆ ಜೊತೆ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ತಗೊಳ್ಳಿ, ಅದನ್ನು ಕೂಡ ಮುರಿದು ಹಾಕಿ, ಕಟ್ ಮಾಡಬೇಕಾದ್ರೂ ಹಾಕ್ಬೋದು, ಮುರಿದು ಬೇಕಾದರೂ ಹಾಕ್ಬೋದು. ಈ ರೀತಿ ಕೈಯಿಂದ ಸ್ವಲ್ಪ ಮುರಿದು ಮುರಿದು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ತೊಗೊಂಡ್ಬಿಟ್ಟು ಅದನ್ನು ಸಹ ಸ್ವಲ್ಪ ಮುರಿದು ಹಾಕಿ. ನೀವು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡೋ ಕೂಡ ಹಾಕ್ಬೋದು, ಆದರೆ ಇಲ್ಲಿ ನಾವು ಬೇಗ ಆಗೋದ್ರಿಂದ ಈ ರೀತಿ ಮಾಡ್ಕೋಬೋದು. ನೋಡಿ, ಜೊತೆಗೆ ಸ್ವಲ್ಪ ಅರಿಶಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ ಬೇಕಾದರೆ ನಿಮಗೆ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಜೊತೆಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ನೋಡಿ ಅರ್ಧದಷ್ಟಕ್ಕಿಂತ ಕಡಿಮೆ ಇರಲಿ, ಜಾಸ್ತಿ ನೀರು ಹಾಕಿ ಹೋಗ್ಬಿಡಿ. ಈಗ ಮುಚ್ಚಳ ಮುಚ್ಚಿಬಿಟ್ಟು 4 ವಿಸಲ್ ಹಾಕ್ಸ್ಕೋಬೇಕು. ನೋಡಿ, ಅದು ಸ್ವಲ್ಪ ನುಣ್ಣಗಾಗಬೇಕು. ಜೊತೆಯಲ್ಲಿ ನಾನಿಲ್ಲಿ ನೋಡಿ ಕುಕ್ಕರ್ ಕೂಡ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಈಗ ಜೊತೆಗೆ nuggekai ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, nuggekai ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬೇಳೆ ಕೂಡ 4 ವಿಸಲ್ ಆಗಿ ಬೆಂದಿದೆ ಚೆನ್ನಾಗಿ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟ್ ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು ನೀವು. ನಾನು ಸ್ವಲ್ಪ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ಪಾತ್ರೆಯಲ್ಲಿ ಹಾಕ್ಕೊಂಡು. ಇದನ್ನು ಸ್ವಲ್ಪ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ನಿಮ್ಮ ಹತ್ರ ಸ್ಮ್ಯಾಶರ್ ಇತ್ತು ಅಂದರೆ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಲೋಟದಲ್ಲಿ ನೋಡಿ ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ರುಚಿ ಕೂಡ ಈಗ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ನೋಡಿ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ನೋಡಿ, ಇಷ್ಟು ಎಳ್ಳಗಿದ್ರೆ ಸಾಕು. ಬರ್ತಾ ಬರ್ತಾ ಮತ್ತೆ ಗಟ್ಟಿಯಾಗಿಬಿಡುತ್ತೆ. ಆದ್ದರಿಂದ ಸ್ವಲ್ಪ ನೀರನ್ನು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಸಾರು ತಿಳಿಯಿದ್ರೆ ತುಂಬ ಚೆನ್ನಾಗಿರುತ್ತೆ ನುಗ್ಗೆಕಾಯಿಗೆ. ನೋಡಿ, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಈಗ ಕುದಿ ಬರಬೇಕದು. ಈಗ ಏನು ಮಾಡ್ತೀನಿ ಅಂದರೆ ನಾನು ಕಟ್ ಮಾಡಿರುವಂಥ ನುಗ್ಗೆಕಾಯಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಳ್ಳಿ ಮಾಡುವಾಗ. ಈಗ ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈಗ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾನಿಲ್ಲಿ ಸಾಂಬಾರು ಪೌಡ್ರ್ ಹಾಕಬೇಕಾಗುತ್ತೆ. ಈ ಸಾಂಬಾರು ಪೌಡ್ರಲ್ಲೇ ಇಲ್ಲಿ ಉಪ್ಪು ಮಿಕ್ಸ್ ಇದೆ, ಅದರಿಂದ ನಾನು ಉಪ್ಪನ್ನು ಸ್ವಲ್ಪ ಕಡಿಮೆ ಹಾಕಿದೆ ಹಾಕುವಾಗನೇ. ನೋಡಿ, ಈ ಸಾಂಬಾರು ಪೌಡ್ರಲ್ಲಿ ಉಪ್ಪು ಕೂಡ ಮಿಕ್ಸ್ ಇದೆ, ಅದರಿಂದ ನಾನು ಉಪ್ಪು ಹಾಕೋದು ತೋರಿಸಿಲ್ಲ ನಿಮಗೆ. ನೀವು ಉಪ್ಪನ್ನು ನೀವೇನು ಬೇಳೆ ಬೇಯಿಸ್ತಾರಲ್ಲ ಅವಾಗೆ ಕೂಡ ಹಾಕ್ಕೋಬೋದು ಉಪ್ಪನ್ನ ನೀವು. ನೋಡಿ, ಈಗ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಾದಮೇಲೆ ತುಂಬ ಸಿಂಪಲ್ ಆಗುತ್ತೆ, ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ. ನೋಡಿ, ಎಷ್ಟು ತೆಳ್ಳಗಿದೆ.
ಜೊತೆಯಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ನಾನು ಸ್ವಲ್ಪ ನೋಡಿ ಈ ರೀತಿ ಕಿವುಚಿಟ್ಕೊಂಡಿದ್ದೆ, ಅದರ ರಸನೂ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕಿ, ಜಾಸ್ತಿ ಕೂಡ ಹಾಕಬೇಡಿ. ಕೆಲವೊಬ್ಬರು ಇದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಇಲ್ಲಿ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ತಾರೆ, ನಾನು ಬೆಲ್ಲನ ಹಾಕ್ತಾಯಿಲ್ಲ. ಮತ್ತು ಖಾರ ಕೂಡ ನಾನು ಇಲ್ಲಿ ಜಾಸ್ತಿ ಏನೂ ಹಾಕೇ ಇಲ್ಲ, ಯಾಕಂದರೆ ಇಲ್ಲಿ ಸಾಂಬಾರು ಪೌಡ್ರಲ್ಲೇ ಖಾರ ಇರುತ್ತೆ. ಆದ್ದರಿಂದ ನೀವು ಬೇಕಾದರೆ ಎಕ್ಸ್ಟ್ರಾ ಇಲ್ಲಿ ಖಾರದ ಪುಡಿನ ಮಿಕ್ಸ್ ಮಾಡ್ಕೋಬೋದು. ಈಗ ಸಿಂಪಲಾಗಿ ಒಂದು ಒಗ್ಗರಣೆ ಕೊಡೋಣ. ನೋಡಿ, ಒಂದು ಒಗ್ಗರಣೆ ಪ್ಯಾನಿಗೆ ಸ್ವಲ್ಪ ಎಣ್ಣೆ, ನಾನಿಲ್ಲಿ ಉಪಯೋಗಿಸ್ತಿರುವಂಥದ್ದು ಕೊಬ್ಬರಿ ಎಣ್ಣೆನ ಉಪಯೋಗಿಸಿದ್ದೀನಿ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆನ ಹಾಕಿ. ನೋಡಿ, ಸ್ವಲ್ಪ ಸಾಸಿವೆ ಚಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ, ನೋಡಿ ಜೀರಿಗೆ ಹಾಕಿಬಿಟ್ಟು ಇಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ, ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಇಲ್ಲಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಒಂದು 4 ಬೆಳ್ಳುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಇಲ್ಲಿ ಒಂದು ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ, ಹಾಗೂ ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ಳಿ. ಹಾಕಿದ್ಮೇಲೆ ಸ್ವಲ್ಪ ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು, ಜಾಸ್ತಿ ಕಪ್ಪ ಹಾಕ್ಬಿಡ್ಬೇಡಿ, ಸ್ವಲ್ಪ ಹಾಕಿದ ಕೂಡಲೇ ತೆಗೆದುಬಿಟ್ರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಇಲ್ಲಿ ಕುದೀತಾ ಇರುವಂತಹ ನಮಗೆ nuggekai ಸಾರಿಗೆ ಇದನ್ನು ಹಾಕಿಬಿಟ್ರೆ ನಮಗೆ ಸಿಂಪಲ್ಲಾಗಿರುವಂಥ ಹಾಗೂ ಬೇಗ ಆಗುವಂತಹ nuggekai saru ಈಗ ತಿಳಿ ಸಾರು ಈಗ ರೆಡಿಯಾಗಿದೆ. ಎಷ್ಟು ಸಿಂಪಲಾಗಿ ಮಾಡ್ಕೊಬೋದು, ಬೇಗನೆ ಕೂಡ ಆಗುತ್ತೆ, ಜಾಸ್ತಿ ಟೈಮ್ ಕೂಡ ಹಿಡಿಯೋದಿಲ್ಲ. ಮತ್ತು ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬ ಸೂಪರಾಗಿರುತ್ತೆ. ಒಂದೇ ಒಂದು ಸರಿ ಈ ಥರ ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬ ರುಚಿ ಅನಿಸುತ್ತೆ. ನಾನು ಒಂದು ಮೂರೇ ಮೂರು nuggekai ಇದ್ವು, ಅದನ್ನೇ ಹಾಕಿ ಮಾಡಿರುವಂಥದ್ದು, ತುಂಬ ಚೆನ್ನಾಗಿದೆ. ಹಾಗೆ ಹಸ್ಬೆಂಡ್ ಕೂಡ ಮನೇಲಿ ಬಂದಿದ್ದರು. ನೋಡಿ, ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅವರು ಕೂಡ ಮನೆಗೆ ಬಂದಿದ್ರಲ್ಲ, ಅವರಿಗೂ ಕೂಡ ಆಫೀಸಿಗೆ ಹೋಗೋ ಟೈಮ್ ಆಗ್ತಾಯಿತ್ತು. ಅದರಿಂದ ನಾನು ಸಾಂಬಾರು ಆದ ಕೂಡಲೇ ಅವರು ಊಟಕ್ಕೆ ಬಂದರು. ಹಾಗೆ ಅವರು ಅನ್ನ ಬಡಿಸ್ಕೊಂಡ್ರು. ಹಾಗೆ ಸಾಂಬಾರು ನಾನು ಯಾರಿಗೆ ಮಾಡಿದ್ರು ಅವ್ರ ಹತ್ರ ಪರ್ಸೆಂಟೇಜ್ ಕೇಳ್ತೀನಿ, ಅದನ್ನು ಅವರು ತುಂಬ ಚೆನ್ನಾಗಿದೆ ಅಂತ ಹೇಳಿದರು ಸಾಂಬಾರು ಕೂಡ. ಅದೇ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಸ್ವಲ್ಪನೇ ಸ್ವಲ್ಪ ಉಪ್ಪು ಕಡಿಮೆ ಆಯಿತು. ನೀವು ಉಪ್ಪು ಸ್ವಲ್ಪ ನೋಡಿ ಹಾಕಿ.
ಅನ್ನ ತೊಗೊಂಡಿದ್ದೀನಿ, ನೋಡೋಣ ಹೇಗಾಗಿದೆ ಅಂತ. ಸ್ವಲ್ಪ ಸಾಂಬಾರು ರಸನ ಹಾಕ್ಕೊಂಡು ನೀವು ಈ ರೀತಿಯಲ್ಲಿ ಮನೇಲಿ ಮಾಡ್ಕೋಬೋದು.
ಗುಡ್. ಸ್ವಲ್ಪ ಉಪ್ಪು ಕಡಿಮೆ ಆಯಿತು ಅನಿಸ್ತು, ಬಟ್ ಗುಡ್. ತುಂಬ ಚೆನ್ನಾಗಿದೆ. nuggekai ಕೂಡ ಚೆನ್ನಾಗಿ ಬೆಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.